ಮೇಲಿರುವ ಗಣ್ಯರೇ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಸಿನಿಮಾಸಕ್ತರೇ, ರಾಜೇಂದ್ರ ಸಿಂಗ್ ಬಾಬು ಅವರು kannada ಕಂಡ ಅತ್ಯಂತ ಪ್ರಮುಖ ನಿರ್ದೇಶಕರಲ್ಲಿ ಒಬ್ಬ ಒಬ್ಬರು ಅನ್ನೋದು ನಿರ್ವಿವಾದ. ಅವರ ಹುಟ್ಟುಹಬ್ಬವನ್ನು ಅವರು ಇವತ್ತು ನಿನ್ನೆ ಎಪ್ಪತ್ತೈದು ತುಂಬಿತು, kannada ಚಿತ್ರೋದ್ಯಮಕ್ಕೆ ಬಂದು ಐವತ್ತು ವರ್ಷ ತುಂಬಿತು. ಈ ಎರಡನ್ನು ಒಟ್ಟು ಸೇರಿಸಿ ಒಂದು ಶು ಒಂದು ಒಂದು ಸಂತೋಷದ ಸಂತೋಷದ ಸಂಭ್ರಮದ ಹಬ್ಬವನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಅಂತಹ ಸಂಭ್ರಮದ ಆಚರಣೆಯನ್ನು ನಿಜ ಮಾಡಿದ ನಮ್ಮ kannada ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕೃಷ್ಣೇಗೌಡರನ್ನು ಮೊದಲನೇದಾಗಿ ಅಭಿನಂದಿಸಬೇಕು. ಯಾಕೆಂದರೆ ಸಾಮಾನ್ಯವಾಗಿ ನಾವು ಹುಟ್ಟುಹಬ್ಬ ಅಂತ ಹೇಳಿದಾಗ ಒಂದು ಕೇಕ್ ಕಟ್ ಮಾಡಿಯೋ ಒಂದು ಹಬ್ಬ ಪಾಯಸ ಮಾಡಿಯೋ ಅದನ್ನು ಸಂಭ್ರಮಿಸ್ತಾ ಇರ್ತೇವೆ. ಐವತ್ತು ವರ್ಷದ ಸಂಭ್ರಮ ಅಂದ ತಕ್ಷಣ ಒಂದು ಪುತ್ಥಳಿಯನ್ನು ಕೊಟ್ಟು ಆ ಸಂಭ್ರಮಿಸ್ತಾ ಇರ್ತೇವೆ. ಆದರೆ ಕೃಷ್ಣೇಗೌಡರು ಒಂದು ಹೊಸ ರೀತಿಯಲ್ಲಿ ಒಂದು ಯೋಜನೆ ಹಾಕ್ಕೊಂಡಿದ್ದರು. ಅದೇ ಈ ನೂರಾರು ಕಣ್ಣು ಪುಸ್ತಕ. ಈ ಪುಸ್ತಕದ ಹಿರಿಮೆ ಏನಾಗುತ್ತೆ ಅಂತಂದರೆ, ಯಾಕಂದ್ರೆ ನನಗೆ ಸ್ವಲ್ಪ ಪುಸ್ತಕದ ಬಗ್ಗೆ ಮಾತಾಡಿದ್ರು, ಅದಕ್ಕಾಗಿ ನಾನು ಅದ್ರ ಬಗ್ಗೆನೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತೇನೆ. ಪುಸ್ತಕದ ಪುಸ್ತಕವನ್ನು ಪ್ರಕಟಿಸುವ ಮೂಲಕ ನಾವು ವ್ಯಕ್ತಿಯನ್ನು ಸುಮ್ಮನೆ ಆರಾಧಿಸ್ತಾ ಇರೋದಿಲ್ಲ. ಆ ವ್ಯಕ್ತಿಯ ನಿಜವಾದ ಸ್ವರೂಪ ಏನು, ಸತ್ವ ಏನು, ಅವರು kannada ಸಂಸ್ಕೃತಿಗೆ, ಕರ್ನಾಟಕ ಚಿತ್ kannada ಚಿತ್ರೋದ್ಯಮಕ್ಕೆ ಕೊಡ್ತಿರುವ ಕಾಣಿಕೆ ಏನು, ಅದರ ಪುನರಾವಲೋಕನ ಮಾಡ್ತಾ ಆ ಇಡೀ ಅವರ ಆ ಚಿತ್ರಗಳನ್ನು ನಮ್ಮ ಇವತ್ತಿಗೆ ನಂಟನ್ನು ಬೆಳೆಸ್ತಾ ಇರ್ತೀವಿ. ಅಂತ ಒಂದು ದೊಡ್ಡ ಕಾರ್ಯವನ್ನು ಕೃಷ್ಣೇಗೌಡರು ಈ ಪುಸ್ತಕ ಪ್ರಕಟಿಸೋದ್ರ ಮೂಲಕ ಮಾಡಿದ್ದಾರೆ. ನನ್ನ ಗಂಗಾಧರ್ ಮೊದಲಿಯಾದವರು ಮೊದಲಿಯಾರವರು ಇದನ್ನು ಸಮ್ ಏನು ಎಡಿಟ್ ಮಾಡೋದ್ರ ಮೂಲಕ ನಮಗೆ ಹಾಗೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವರೆಲ್ಲರೂ ಈ ಒಂದು ಅದ್ಭುತ ಕಾರ್ಯದಲ್ಲಿ ಅಭಿನಂದನೀಯರಾಗ್ತಾರೆ. ಪುಸ್ತಕ ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, ನಾವು ಸಾಮಾನ್ಯ ಒಂದು ಸಿನಿಮಾ ನೋಡ್ತೀವಿ, ಮರ್ತು ಬಿಡ್ತೇವೆ, ಒಂದು ವ್ಯಕ್ತಿ ನೋಡ್ತೀವಿ, ಮರ್ತು ಬಿಡ್ತೇವೆ. ಆದರೆ ಆ ಸಿನಿಮಾ, ಆ ಪುಸ್ತಕ ಕೇವಲ ಪುಸ್ತಕವಾಗೋದಿಲ್ಲ. ಪುಸ್ತಕ ಆ ಮೂಲಕ ನಮ್ಮ kannada ಚಿತ್ರೋದ್ಯಮಕ್ಕೆ ಮತ್ತು kannada ಸಂಸ್ಕೃತಿಗೆ ಒಂದು ನಂಟನ್ನು ಹುಟ್ಟಿಸ್ತಾ ಹೋಗುತ್ತೆ. ಈ ನಂಟೆ ನಮ್ಮನ್ನು ಮುಂದಕ್ಕೆ ಕೊಂಡೊಯ್ಯೋದು. ಕೊಡುವ ಪುತ್ಥಳಿ ಅಲ್ಲ, ಕೊಡುವ ಕೇಕ್ ಅಲ್ಲ. ಇದನ್ನು ಅರ್ಥ ಮಾಡ್ಕೊಂಡಂಥ ಇವರು ಇದನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಅವರನ್ನು ಮೊದಲನೇದಾಗಿ ಅಭಿನಂದಿಸ್ತೇನೆ. ರಾಜೇಂದ್ರ ಸಿಂಗ್ ಬಾಬು ಅವರ ಸಿನಿಮಾಗಳ ಬಗ್ಗೆ ಈಗಷ್ಟೇ ಬಹಳ ಮನಸ್ಪರ್ಶಿಯಾಗಿ ಮುನಿರತ್ನವರು ಮಾತಾಡಿದರು, ನನ್ನ ಇವರೆಲ್ಲ ಒಂದು ಜನ್ರೇಷನ್, ನನಗಿಂತ ಒಂದು ಜನ್ರೇಷನ್ ಮುಂದಿನವರು. ಆದರೆ ನನ್ನ ಸಂಬಂಧ ರಾಘನ್ ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗಿರೋದು ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗಲ್ಲ, ಶಂಕರ್ ಸಿಂಗ್ ಅವ್ರ ಜೊತೆ. ಯಾಕಂದರೆ ನಾವೆಲ್ಲ ಒಂದು ತಲೆಮಾರು ಹಿಂದಿನವರು. ನಮ್ಮೂರಿನಲ್ಲೂ ಒಂದು ಸಿನಿಮಾ ಟಾಕೀಸ್ ಇತ್ತು, ಪರ್ಮನೆಂಟ್ ಸಿನಿಮಾ ಟಾಕೀಸ್ ಅಲ್ಲ, ಟೂರಿಂಗ್ ಟಾಕೀಸ್. ನಾನೊಂದು ಸಣ್ಣ ಹಳ್ಳಿ, ಮಲೆನಾಡಿನ ಒಂದು ಹಳ್ಳಿ. ಪ್ರತಿ ವರ್ಷ ಬೇಸಿಗೆಯಲ್ಲಿ ಒಂದು ಟೂರಿಂಗ್ ಟಾಕೀಸಲ್ಲಿ ಬಂದು ಒಂದು ಹದಿನೈದು ದಿವಸ ಟೆಂಟ್ ಹೂಡಿ ದಿವಸಕ್ಕೆ ಒಂದೊಂದು ಸಿನಿಮಾ ತೋರಿಸಿ ತೋರಿಸ್ತಾ ಇದ್ದರು. ನಾವು ಹೋಗಿ ಸಿನಿಮಾ ನೋಡ್ತಾಯಿದ್ವಿ. ಅಂಥ ಸಂದರ್ಭದಲ್ಲಿ ಒಂದು ಸಿನಿಮಾ ಸತತವಾಗಿ ಒಂದು ವಾರ ಓಡಿದೆ. ಅದು ಇವರ ತಂದೆ ಶಂಕರ್ ಸಿಂಗ್ ಡೈರೆಕ್ಟ್ ಮಾಡಿದಂಥ ಧರ್ಮಸ್ಥಳ ಮಹಾತ್ಮೆ. ಅದು ನನಗೆ ಇನ್ನೂ ನೆನಪಿದೆ. ಜನಗಳೆಲ್ಲ ಎತ್ತಿನ ಗಾಡಿ ಕಟ್ಕೊಂಡು ಬಂದ ಬಂದು ಸಿನಿಮಾ ನೋಡಿದಷ್ಟೇ ಅಲ್ಲ, ಅಲ್ಲಿ ಹಣ್ಣುಕಾಯಿ ಮಾಡಿ ತೀರ್ಥ ಪ್ರಸಾದ ತಗೊಂಡು ಹೋಗ್ತಾಯಿದ್ರು. ಅಂಥ ಒಂದು ದೊಡ್ಡ ಪರಂಪರೆಯಿಂದ ಬಂದಂಥ ರಾಜೇಂದ್ರ ಸಿಂಗ್ ಬಾಬು ಅವರು, ಅವರ ಕುಟುಂಬ ಕನ್ನಡ ಸಿನಿಮಾಕ್ಕೆ ಕೊಟ್ಟ ಕಾಣಿಕೆ ಸಣ್ಣದಲ್ಲ. ಅದನ್ನೇ ಬಾಬು ಅವರು ಇನ್ನೂ ಹೆಚ್ಚು ಮಾರ್ಮಿಕವಾಗಿ ಮತ್ತು ಪ್ರಸ್ತುತ ಜಗತ್ತಿಗೆ ಅನ್ವಯ ಆಗುವ ಹಾಗೆ ಮಾಡಿದ್ದಾರೆ. ಅವರ ಅನೇಕ ಸಿನಿಮಾಗಳು ಈಗಾಗಲೇ ಹೇಳಿದರು ಅಂತ ಇರ್ಬೋದು, ಮುತ್ತಿನ ಹಾರ. ನನಗೆ ಅವರ ಸಿನಿಮಾಗಳಲ್ಲೇ ಮುತ್ತಿನ ಹಾರ ಭಾಳ ಇಷ್ಟವಾದ ಸಿನಿಮಾ. ನಾನು ಹೇಳಿದ್ದಿದ್ದು ಕನ್ನಡದ ಆ ಸಿನಿಮಾ ನೋಡಿ ಬಂದವರಿಗೆ ಒಂದು ಮೆಸೇಜ್ ಕೂಡ ಕಳಿಸಿದ್ದೆ, ಕನ್ನಡದಲ್ಲಿ ಇದೊಂದು ಟ್ರೆಂಡ್ ಸೆಟರ್ ಆಗುತ್ತದೆ ಅಂತ. ಟ್ರೆಂಡ್ ಸೆಟರ್ ಅನ್ನೋ ಶಬ್ದವನ್ನು ಯಾಕೆ ಬಳಸ್ತೇವೆ ಅನ್ನೋದು ಕೂಡ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಅಂಥ ಒಂದು ಟ್ರೆಂಡ್ ಸೆಟರ್ ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಅದು ಟ್ರೆಂಡ್ ಸೆಟರೇ. ಅಂತ ಅನೇಕ ಸಿನಿಮಾಗಳನ್ನು ಬಾಬು ಅವರು ಕೊಟ್ಟಿದ್ದಾರಲ್ಲ, ಆ ಕಾರಣವನ್ನು ವಿಶ್ಲೇಷಿಸೋದು ಕೂಡ ನಮಗೆ ಅಗತ್ಯ ಆಗ್ತದೆ. ನಾವು ಸುಮ್ಮನೆ ಟ್ರೆಂಡ್ ಸೆಟರ್ ಅಂತ ಇರ್ತೀವಿ, ಯಾಕೆ ಒಂದು ಸಿನಿಮಾ ಟ್ರೆಂಡ್ ಸೆಟರ್ ಆಗುತ್ತೆ, ಒಂದು ಆಗಲ್ಲ ಅನ್ನೋದು ಕೂಡ ಇವತ್ತು ಭಾಳ ಸುಲಭ. ನೀವು ಎ ಐಲಿ ಫೀಡ್ ಮಾಡಿದರೆ ಅದೇ ನಿಮಗೆ ಹೇಳುತ್ತೆ ಯಾಕೆ ಅದು ಟ್ರೆಂಡ್ ಸೆಟರ್ ಆಯಿತು, ಯಾಕೆ ಇನ್ನೊಂದು ಆಗಲಿಲ್ಲ. ಆದರೆ ಎಷ್ಟು ಜನಕ್ಕೆ ಎ ಐ ಅಪ್ರೋಚ್ ಮಾಡಿ ಇದನ್ನು ತಿಳ್ಕೊಳ್ಳೋಕೆ ಸಾಧ್ಯ? ಹಾಗೆ ತಿಳ್ಕೊಳ್ಳೋಕ್ಕೆ ಈ ಪುಸ್ತಕಗಳ ಅಗತ್ಯ ಇದೆ. ಈ ಪುಸ್ತಕದಲ್ಲಿ ಹದಿಮೂರು ಲೇಖನ, ಹನ್ನೊಂದು ಲೇಖನಗಳಿದೆಯಂತೆ. ಹನ್ನೊಂದು ಲೇಖನಗಳು ಬಾಬು ಅವರ ಕ್ರಿಯಾತ್ಮಕ ಶ್ ಮುಖದ ಇನ್ನೊಂದು ಅದನ್ನು ಅನಾವರಣ ಮಾಡ್ತಾ ಹೋಗುತ್ತೆ.
ಸರ್ ಕಟ್ಕೊಂಡು ಹೋಗಿ ಸರ್. ಏಯ್.
ಅದು ಬಹಳ ಮುಖ್ಯ. ಅದನ್ನು ಓದಬೇಕಾದ ನಾವು ನಾವು ಎಲ್ಲ ಸಿನಿಮಾ ನಿರ್ದೇಶಕರು ಓದಬೇಕಾಗತ್ತೆ, ಎಲ್ಲ ಪ್ರೇಕ್ಷಕರು ಓದಬೇಕಾಗತ್ತೆ. ನಮಗೆ ಅನ್ಫಾರ್ಚುನೇಟ್ಲಿ ಇನ್ ಇಂಡಿಯಾದಲ್ಲಿ ಸಿನಿಮಾವನ್ನು ಗಂಭೀರ ಮಾಧ್ಯಮವಾಗಿ ಇನ್ನೂ ಪರಿಗಣಿಸ್ತಾ ಇಲ್ಲ. ಹಾಗಾಗಿ ಸಿನಿಮಾ ಕೇವಲ ಮನೋರಂಜನೆಯ ಮಾಧ್ಯಮ ಅಂತ ಹೇಳಿಬಿಟ್ಟು ಅದರ ಪೂರ್ವಾಪರಗಳನ್ನು ಅರ್ಥ ಮಾಡ್ಕೊಳ್ಳಲ್ಲ, ಅದರಲ್ಲಿರುವ ಪೊಲಿಟಿಕಲ್ ಆ್ಯಂಡ್ ಸೋಷಿಯಲ್ ರೆಲೆವೆನ್ಸನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಯಾವ ಪರಂಪರೆಯ ಕೊಂಡಿಯಾಗಿ ಈ ಸಿನಿಮಾ ಬರ್ತದೆ ಅಂತ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದು ಅರ್ಥ ಮಾಡ್ಕೊಂಡ್ರೆ ನಾವು ಸಿನಿಮಾವನ್ನು ಸಿನಿಮಾವಾಗಿ ಅರ್ಥ ಮಾಡ್ಕೊಳ್ತಿರೋದಲ್ಲ, ಒಂದು ಪರಂಪರೆಯ ಎಳೆಯಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಅದು ಬಹಳ ಮುಖ್ಯ ಅಂತ ಒಂದು ದೊಡ್ಡ ಒಳ್ಳೆಯ ಕೆಲಸಕ್ಕೆ ಕೃಷ್ಣೇಗೌಡರು ನಾಂದಿ ಹಾಡಿದ್ದಾರೆ. ಹಾಗಾಗಿ ಅವರು ಪ್ರತಿ ವರ್ಷವೂ ಮಾಡಲಿರುವ ಈ ಸನ್ಮಾನ ಕೇವಲ ಪುತ್ಥಳಿಯ ಕೊಡೋದ್ರ ಮೂಲಕ ಮುಗಿದೇ ಇರಲಿ, ಈ ಥರ ಅವರ ಸಿನಿಮಾಗಳ ಪುನರಾವಲೋಕನ ಆಗಲಿ, ಒಂದು ದೊಡ್ಡ ಚರ್ಚೆ ಆಗಲಿ, ಅವರ ಕೊಡುಗೆ, ನಿಜವಾದ ಕೊಡುಗೆ ಏನು ಅಂತ ಅರ್ಥ ಆಗಲಿ. ಅದಕ್ಕಾಗಿ ಇವರನ್ನು ಅಭಿನಂದಿಸ್ತೇನೆ. ಇಂಥ ಒಳ್ಳೆಯ ಕೃತಿಗಳನ್ನು ಕೊಟ್ಟಂಥ ರಾಜೇಂದ್ರ ಸಿಂಗ್ ಬಾಬು ಅವರನ್ನು ಅಭಿನಂದಿಸ್ತೇನೆ. ಇಂಥ ಒಳ್ಳೆಯ ಪುಸ್ತಕ ಕೊಟ್ಟ ಗಂಗಾಧರ ಮೊದಲಿಯಾರನ್ನು ಅಭಿನಂದಿಸ್ತೇನೆ. ನಮಸ್ಕಾರ.